ಹಾಯ್ ಹೆಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ, ಜೂನ್ ಫಸ್ಟ್ ವ್ಲಾಗ್ ಆಗಿರುತ್ತೆ. ಅವತ್ತು ಸಂಡೇ ಆಗಿರೋದ್ರಿಂದ ಮನೇಲಿ ನಾನ್ ವೆಜ್ ಮಾಡಿದ್ವಿ. ನಾವು ಕರೆಕ್ಟಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಒಂದು ಚಾಲೆಂಜನ್ನ ಮಾಡಿದ್ದೀವಿ. ತರ್ಟಿ ಡೇಸ್ ಕಂಟಿನ್ಯೂಸ್ ಆಗಿ ತರ್ಟಿ ವೀಡಿಯೋಸ್ ಹಾಕಲೇಬೇಕು ಅಂತ ಹೇಳ್ಬಿಟ್ಟು ಮಿನಿ ವ್ಲಾಗ್ನ ಹಾಕ್ತಾಯಿದ್ದೀವಿ. ಸೊ ಹಾಗಾಗಿ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅಲ್ಲೇ ಮನೆ ಹತ್ರ ಹಾವು ಬಂದಿತ್ತು ಅಂದ್ಬಿಟ್ಟು ಭರತ್ ಅವ್ರು ಮತ್ತು ಜಶ್ವಿತ್ ಇಬ್ಬರು ವೀಡಿಯೋ ಮಾಡ್ಕೊಂಡು ಬಂದಿದ್ದಾರೆ.
ನಮ್ಮ ಏರಿಯಾದಲ್ಲಿ ನಾನು ಇದೇ ಫಸ್ಟು ನಮ್ಮ ಲೈನಲ್ಲಿ ಹಾವನ್ನ ನೋಡಿರೋದು. ನಾನು ಫಸ್ಟಿಂದಲೂ ನಾನೇನು ನೋಡಿಲ್ಲ, ನಾನು ಇಲ್ಲಿ ಬಂದಾಗಿಂದನೂ. ಹಾಗಾಗಿ ಇಲ್ಲಿ ಒಬ್ಬರು ಮನೆ ಹತ್ರ ಬಂದಿತ್ತು ಹಾವು, ಕಾಂಪೌಂಡಲ್ಲಿತ್ತು ಅಂದ್ಬಿಟ್ಟು ಆ ವಿಡಿಯೋರ್ಗೆ ಫೋನ್ ಮಾಡಿಬಿಟ್ಟು ಕರೆಸ್ಬಿಟ್ಟು ಹಾವನ್ನ ಹಿಡಿಸ್ತಾ ಇದ್ದಾರೆ. ಸೊ ಅದನ್ನು ವೀಡಿಯೋ ಮಾಡ್ಕೊಂಡು ಬಂದಿದ್ದರು. ಅದಾದಮೇಲೆ ಸರಿ ಅಂದ್ಬಿಟ್ಟು ಎಲ್ಲ ರೆಡಿಯಾಗಿತ್ತಲ್ಲ ಅಡುಗೆ ಎಲ್ಲ, ಎಲ್ಲ ಊಟ ಮಾ ಎಲ್ಲರಿಗೂ ಊಟ ಎಲ್ಲ ಬಡಿಸ್ಬಿಟ್ಟು ಅವರೆಲ್ಲ ಊಟ ಮಾಡಿದ್ರು. ಅದಾದಮೇಲೆ ನಾನು ಮತ್ತು ಪ್ರಿಯಾಂಕಾ ಊಟಕ್ಕೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ.
ನಾವು ಅಷ್ಟಾಗಿ ನಾನ್ ವೆಜ್ಜಲ್ಲಿ ಚಿಕನ್ ಮಾತ್ರ ತಿನ್ನೋದು. ಈವನ್ ಜಶ್ವಿತ್ ಮತ್ತು ಲಡ್ಡು ಇಬ್ಬರೂ ಅಷ್ಟೇ ಚಿಕನೇ ತುಂಬ ಇಷ್ಟಪಟ್ಟು ತಿಂತಾರೆ. ನಮಗೂ ಅಷ್ಟೇ ಚಿಕನೇ ಇಷ್ಟ. ಹಾಗೆ ಭರತ್ ಅವರು ಅವ್ರು ನಾನ್ ವೆಜ್ ಮಾತ್ರ ತಿನ್ನೋದೇ ಇಲ್ಲ. ಅವ್ರು ಎಗ್ ಬಿಟ್ಟರೆ ಇನ್ನು ನಾನ್ ವೆಜ್ ಚಿಕನ್ ಆಗಲಿ ಮಟನ್ ಆಗಲಿ ಏನೂ ತಿನ್ನಲ್ಲ ಅವರು. ಅದೊಂದು ಬೇಜಾರು. ನಾನ್ ವೆಜ್ ಮಾಡಿದ್ರೆ ವೆಜ್ ಕೂಡ ಮಾಡಲೇಬೇಕು. ಹಾಗಾಗಿ ಸ್ವಲ್ಪ ನಾನ್ ವೆಜ್ ಮಾಡಿದಾಗ ತಲೆ ಚಿಟ್ಟಿಡಿತಿದೆ. ಇನ್ನೇನು ಮಾಡೋದು, ಮಕ್ಳಿಗೋಸ್ಕರ ಅವ್ರು ತಿಂತಾರೆ. ವೀಕ್ ಒನ್ ವೀಕಿಗೆ ಒಂದ್ಸಲ ಆದರೂ ಬೇಕು ಜಶ್ವಿತ್ಗೆ, ಕೇಳ್ತಾ ಇರ್ತಾನೆ. ಸೊ ಹಾಗಾಗಿ ಸಂಡೇ ಬಂತು ಅಂದರೆ ನಾನ್ ವೆಜ್ ಮಾಡೇ ಮಾಡ್ತೀವಿ.
ಲಡ್ಡು, ನೀನು ಯಾಕೆ ಪಾಪು ವಾಕರಲ್ಲಿ ಕೂತಿದ್ಯಾ? ಪಾಪು ವಾಕರಲ್ಲಿ ಯಾಕೆ ನೀನು ಕೂತಿದ್ಯಾ?
ನಾನು ನಾನು ಆಟೋದಕ್ಕೆ ಬೇಕು.
ನೀನು ಆಟಾಡೋಕ್ಕೆ ಬೇಕಾದು? ಸರಿ ಆಯ್ತು, ಆಟ ಆಡಪ್ಪ. ಅವ್ನು ವಾಕರ್ ಎತ್ಕೊಂಡು ಇವನು ಯಾವಾಗಲೂ ಆಟ ಆಡ್ತಾನೆ. ಅವ್ನ ವಾಕರಲ್ಲೂ ಕೂಡ ಇದ್ದರು, ಅದರಲ್ಲೂ ಇವನೇ ಆಟ ಆಡ್ತಿದ್ದ. ಅವನು ಕೊಡ್ತಿರ್ಲಿಲ್ಲ ನಮ್ಮ ಮುನ್ನಂಗೆ. ಇವಾಗಲೂ ಅವನೇ ಆಟ ಆಡ್ತಾವನೆ. ಇನ್ನು ನಮ್ಮ ಜಶ್ವಿತ್ತು ಇಲ್ಲ ಅಂದಿದ್ದಕ್ಕೆ ಆರು ವರ್ಷ ಆಗಿದೆ ವಾಕರಿಗೆ, ಬಟ್ ಎಲ್ಲ ಸ್ವಲ್ಪ ಕಿತ್ತಾಕಿದ್ದ ಅವನು. ಇಲ್ಲೆಲ್ಲ ಬಾಲ್ ಇತ್ತು, ಅದೆಲ್ಲ ಕಿತ್ತಾಕ್ಬಿಟ್ಟವನೆ. ಚೆನ್ನಾಗಿತ್ತಾ? ನೀನು ಪಾಪುನಾ?
ಹೌದಾ?
ಪಾಪುನಾ?
ಹೌದಾನೆ.
ಯಾನೇ?
ನಾನು ಚಿಕ್ಕ ಬರು.
ಹಾಯ್ ಮಾಡು.
ಹಾಯ್.
ಎಲ್ರು ಹೇಗಿದ್ದೀರಾ?
ಹಾ.
ಎಲ್ರು ಹೇಗಿದ್ದೀರಾ? ಬಿದ್ದಿದ್ದಿದ್ದ. ಊಟ ಮಾಡ್ದಾ? ಏನ್ ತಿಂದೆ ಊಟ?
ಸಾಂಬಾರು.
ಏನು ಸಾಂಬಾರು?
ಚಿಚ್ಚಿ ಸಾರು.
ಚಿತ್ರನ್ನ.
ಹಾಂ, ತಲೆ ಎಲ್ಲಿ ಕೊಟ್ಟೆ?
ಹ್ಮ್.
ತಲೆ ಎಲ್ಲಿ ಕೊಟ್ಟೆ? ಯಾವ ಮಾಮಿ ಕೊಟ್ಟೆ?
ಹ್ಮ್.
ಯಾವ ಮಾಮಿ ಕೊಟ್ಟೆ?
ಮಾತು ಬಿಟ್ಟೆ.
ಮಾದಪ್ಪಂಗೆ. ಹ್ಞೂ ಸರಿ ಆಯಿತು, ಹೋಗಪ್ಪ ನಿನ್ನ ಗಾಡೀಲಿ.
ಹ್ಮ್. ಮಾತು.
ಬಾಯ್ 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 ಬಾಯ್.
ಬಾಯ್. ಬಾಯ್, ನಂಗೆ ತಲೆಯಲ್ಲಿ ಇದ್ದೇನೆ.
ನಾ ಹೋಗಪ್ಪ, ಆಯಿತು ನಿನ್ನ ಕಾರಲ್ಲಿ.
ನಾನು ಕಾರಲ್ಲಿ ಇದ್ದೇನೆ.
ಆಯಿತು ಹೋಗು.
ಇರ್ತೇನೆ. ಕಾರಲ್ಲಿ.
ಅದಿದ್ರಲ್ಲೇ ಆಟ, ಅದರಿಂದ ನಮಗೆ ಅಷ್ಟು ಏನು ಹಿಂಸೆ ಕೊಡಲ್ಲ. ಆಟ ಆಡ್ತಿರ್ತಾನೆ, ಆಟ ಆಡ್ಕೊಂಡು ಕೂತಿರ್ತಾನೆ.
ಕಾರಲ್ಲಿ ಈಗ. ಈ ಕಾರ್ ನೀನ್ ಬಿತ್ತು ಕಾರಿಲ್ಲ.
ನಾನು ಬರ್ತೀನಿ, ಕರ್ಕೊಂಡೋಯ್ತೀಯಾ?
ಇರ್ತೇನೆ.
ಹ್ಞೂ ಆಯಿತು, ಕರ್ಕೊಂಡೋಗು.
ಆ ಹುಳ ಬಂದೈತೆ ಅಂತ ಎಷ್ಟು ಇಂಟ್ರೆಸ್ಟಿಂದ ನೋಡ್ತವನೆ ಅಂದರೆ, ಈಗ ತಲೆ ಬಿಟ್ಟವನೆ ಕೆಳಗಡೆ, ಅವಾಗಿಂದ ಅಂದ್ಕೊಂಡು ನೋಡ್ತಾನೇ ಇದ್ದ. ಏನು ಪಾಪು ಅದು? ಹ್ಞೂ ಚಿನಿ, ಏನದು? ಅಯ್ಯಮ್ಮ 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 ಅಯ್ಯಮ್ಮ. ಇಂಟ್ರೆಸ್ಟಿಂದ ಏನದು ಅಂತ ನೋಡ್ತಾ ಅವನೇ.
ಇಷ್ಟೋ ತನಕ ನನ್ನ ಜೊತೆ ಆಟ ಆಡ್ಬಿಟ್ಟು ಅವ್ರ ಅಮ್ಮ ಬಂದ್ಲು ಅಂತ ಮೇ ಎತ್ತಗೋಯ್ತಾವನೆ. ಏ ಮುನ್ನ, ಮುನ್ನ ಇಲ್ಲಿ ಕಳ, ಇಲ್ಲಿ ತಿರುಗು ತಿರುಗು ಇಲ್ಲಿ ಹೋಯ್ತಾವನೆ ಅವ್ರ ಅಮ್ಮ ಬಂದ್ಲು ಅಂತ ಮೆತ್ತಗೆ.
ಎಲ್ಲರೂ ಮಲ್ಕೊಂಡಿದ್ದಾರೆ. ಇವತ್ತೆಷ್ಟು ಬಿಸಿಲು ಬಂದಿರೋದು ಮೈಸೂರಲ್ಲಿ. ಇನ್ನೊಬ್ಬರು ಮಲ್ಕೊಂಡಿದ್ದಾರೆ. ಶರತ್ ಅವ್ರ ಹಾಗೆ ಲಡ್ಡು.
ಅದಕ್ಕೆ ಮೆತ್ತ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಏನು ಮಾಡ್ತಿದ್ಯಾ?
ಪಾಲಕ್ ದಾಲ್.
ಕೂಗಿಸ್ದಾಗ್ಲೇ
ಕುದಿಸ್ತಾ ಇಲ್ಲ.
ಮುನ್ನ ಏನದು? ಏನು ಅದು ಎತ್ತಿಗೆ? ಮುನ್ನ ನೀನು ತಿಂತೀಯಾ? ಹೊಯ್ ಮುನ್ನ, ನೀನು ತಿಂತೀಯ ಮಮ್ಮು?
ಆ, ಆ, ಮಿಮ್ಮಿ, ಮಿಮ್ಮಿ, ಆ, ಆ, ಆ.
ಮುನ್ನಂಗೆ ಪಾಲಕ್ ದಾಲ್ ಮಾಡ್ತಾವಳೆ. ನೋಡ್ತಾ ಇರ್ಬೋದು, ಬಿಸಿಲು ಸಖತ್ತಾಗಿದೆ ಇವತ್ತು. ಏನು ಮಾಡ್ತಿದ್ಯಾ? ಹಾಂ ಕಳ್ಳ.
ಹಲೋ.
ಏ ಏ ಮುನ್ನ ಲಡ್ಡು, ಏ ಮುನ್ನ ಚಿನ್ನಿ ಇಲ್ಲಿ, ಓಯ್ ಪಾಪು ಇಲ್ಲಿ. ಅವ್ನು ಕೂತಿರೋ ಸ್ಟೈಲ್ ನೋಡಿ ಹೆಂಗೆ ಕೂತವನೆ. ಹಾಂ, ಒಂದು ಕಾಲಿಂದ ಒಂದು ಕಾಲು ಮುಂದೆ. ಚಿನ್ನಪ್ಪ ಇಲ್ಲಿ
ಲಡ್ಡು ನೀನು ಹೋಗ್ಲಾ ಆಟಾಡು ನನ್ನ ಜೊತೆ.
ತಮ್ಮನ ಜೊತೆ ಆಟಾಡವ.
ಹಾಗೆ ಪಾಪುನ ಬಿಟ್ಬಿಟ್ಟು ನಾನು, ಜಶ್ವಿತ್ ಮತ್ತು ಭರತ್ ಅವರು ಮೂರು ಜನನೂ ಸ್ವಲ್ಪ ಅವ್ನ ಸ್ಕೂಲ್ಗೆ ವಾಟರ್ ಬಾಟಲ್ ಆಗಿರ್ಬೋದು, ಹಾಗೆ ಬಾಕ್ಸ್, ಲಂಚ್ ಬಾಕ್ಸ್ ಅದೆಲ್ಲ ಬೇಕಿತ್ತು. ಹಂಗಾಗಿ ಮೋಹನ್ ಭಂಡಾರ್ಗೆ ಬಂದಿದ್ವಿ. ಸ್ವಲ್ಪ ಕಾಸ್ಟ್ಲಿ ಅನಿಸ್ತು ನನಗೆ. ಅದು ಬಿಟ್ಟರೆ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ three hundred above, four hundred above, five hundred above ಈ ರೀತಿ ಇರೋದು. ಸೊ ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ಜಶ್ವಿತ್ಗೆ ಸ್ಪೈಡರ್ ಮ್ಯಾನ್ ಅಂದರೆ ಇಷ್ಟ. ಸೊ ಹಾಗಾಗಿ ಸ್ಪೈಡರ್ ಮ್ಯಾನ್ ಇರೋವಂಥದ್ದನ್ನೇ ನೋಡಿ ತೊಗೊಂಡಿದ್ದು ಬಾ ಲಂಚ್ ಬಾಕ್ಸ್ ಮತ್ತು ವಾಟರ್ ಬಾಟಲ್ನ. ಅಲ್ಲಿಗೆ ಸ್ಟಾಫ್ ಮೆಂಬರ್ಸ್ ಕೂಡ ಅಷ್ಟೇ, ಮಕ್ಳಿಗೆ ಯಾವ್ದು ಇಷ್ಟ ಹಾಗೆ ಯಾವ್ದು ಇಷ್ಟ ಇಲ್ಲ ಅನ್ನೋದು ಅವ್ರುಗಳಿಗೂ ಗೊತ್ತು. ತೊಗೊಬಂದು ತೊಗೊಬಂದು ತೋರಿಸ್ತಾನೆ ಇದ್ದರು, ಈ ಥರ ತೊಗೊಳ್ಳಿ ಆ ಥರ ತೊಗೊಳ್ಳಿ ಅಂದ್ಬಿಟ್ಟು. ಅವನು ಖಂಡಿತೆಲ್ಲ ಬೇಕು ಅಂತ ಇದು ಮಾಡ್ತಾಯಿದ್ದ ಜಶ್ವಿತ್ತು. ಸರಿ ಅಂದ್ಬಿಟ್ಟು ಸರಿ ಸ್ಪೈಡರ್ ಮ್ಯಾನ್ದೇ ಬಾಕ್ಸ್ ಮತ್ತು ವಾಟರ್ ಬಾಟಲ್ ಎರಡೂ ಅವ್ನು ಹೇಳ್ದಂಗೆ ತೊಗೊಟ್ವಿ. ಸರಿ, ಅಲ್ಲಿ ಎಲ್ಲ ತೊಗೊಂಡಾದಮೇಲೆ ನಾವು ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂದ್ಬಿಟ್ಟು ವಿಶಾಲ್ ಮಾರ್ಟಿಗೆ ಹೋಗ್ತಾಯಿದ್ವಿ. ವಿಶಾಲ್ ಮಾರ್ಟಲ್ಲೂ ಸ್ವಲ್ಪ ತೊಗೋಬೇಕಿತ್ತು, ಬಟ್ಟೆ ಎಲ್ಲ ಬೇಕಿತ್ತು. ಮುನ್ನಂಗೂ ಸ್ವಲ್ಪ ಬಟ್ಟೆ ಬೇಕಿತ್ತು, ಹಾಗೆ ಜಶ್ವಿತ್ಗೂ ಬೇಕಿತ್ತು. ಸ್ವಲ್ಪ ಟವಲ್ ಆಗಿರ್ಬೋದು ಆ ಥರದ್ದೆಲ್ಲ ಬೇಕಿತ್ತು. ವಿಶಾಲಲ್ಲಿ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಹಾಗೆ ಪ್ರೈಸ್ ಕೂಡ ರೀಸನಬಲಲ್ಲಿದೆ. ಸೊ ಹಾಗಾಗಿ ಹೋಗೋಣ ಅಲ್ಲಿ ಒಂದ್ಸಲಿ ಅಂದ್ಬಿಟ್ಟು ಹೋಗಿದ್ವಿ. ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಬಿಲ್ಲಿಂಗಲ್ಲಂತೂ ಭಯಂಕರ ರಶ್ ಇತ್ತು. ನಾವು ಬಿಲ್ಲಿಂಗ್ ಮಾಡಿಸೋದೇ ಲೇಟಾಗೋಯಿತು. ಮುನ್ನ, ಲಡ್ಡು ಮತ್ತು ಜಶ್ವಿತ್ಗೆ ಮೂರು ಜನಕ್ಕೂ ಬಟ್ಟೆನ ತೊಗೊಂಡ್ವಿ. ಬಟ್ಟೆ, ಟವಲ್ಲು, ಹಾಗೆ ಇನ್ನೊಂದು ಸ್ವಲ್ಪ ಏನು ಮನೆಗೆ ಮ್ಯಾಟೆಲ್ಲ ಬೇಕಿತ್ತು, ಅದೆಲ್ಲನೂ ತಗೊಂಡು ಬಂದ್ವಿ ನಾವು. ನಾವು ಯಾವಾಗಲೂ ವಿಶಾಲ್ ಬಿಟ್ಟರೆ ಇನ್ನೊಂದು ಕುವೆಂಪು ನಗರದಲ್ಲಿದೆ. ಸೊ ಅಲ್ಲೇ ಅದೆರಡು ಕಡೆಯೇ ಜಾಸ್ತಿ ತೊಗೊಂಡಿರೋದು ಬಟ್ಟೆ ಎಲ್ಲ. ಚೆನ್ನಾಗಿರುತ್ತೆ ಬಟ್ಟೆ ಎಲ್ಲ. ಅದಾದಮೇಲೆ ಜಶ್ವಿತ್ಗೆ ಅಲ್ಲಿ ಒಂದು ಬಾಕ್ಸಿಂಗ್ದು ಗ್ಲೌಸ್ ಸಿಕ್ಕಿತ್ತು. ಸೊ ಹಾಗಾಗಿ ಅವನು ಒಂದು ಫೋಟೋ ತೆಗಿ ವೀಡಿಯೋ ಮಾಡ್ಕೊಬಮ್ಮ ಅಂತ ಹೇಳಿದ. ಹಾಗಾಗಿ ವೀಡಿಯೋ ಮಾಡ್ಕೋತಾ ಇದ್ದೆ. ನಾವು ಬೆಳಕಿರುವಾಗ ಹೋಗಿದ್ದು. ನಾವು ನಾವು ಹೋದಾಗ ಒಂದು ಫೈವ್ ತರ್ಟಿ ಏನೋ ಆಗಿತ್ತು. ನಾವು ಮನೆಗೆ ಬರೋದೇ eight forty five nine o'clock ಆಗೋಯಿತು.
ಪಾಪು ಬೇರೆ ಅಳ್ತಾ ಇದ್ದಾನೆ ಅಂದ್ಬಿಟ್ಟು ಪ್ರಿಯಾಂಕಾ ಬೇರೆ ಫೋನ್ ಮಾಡ್ತಾನೇ ಇದ್ಲು. ನಮಗೆ ಲೇಟೇ ಆಗೋಯ್ತು. ವಿಶಾಲ್ ಮಾರ್ಟ್ಗೆ ಹೋದರೆ ಅದು ಹೆಂಗೆ ಟೈಮ್ ಓಡುತ್ತೆ ಅನ್ನೋದೇ ಗೊತ್ತಾಗಲ್ಲ. ಲೇಟೇ ಆಗೋಯ್ತು ಹೋಗೋವರೆಗೂ. ಸರಿ ಅಂದ್ಬಿಟ್ಟು ಭರತ್ ಅವರು ನಾನ್ ವೆಜ್ ತಿನ್ನಲ್ಲ ಅಲ್ವಾ, ಅವ್ರಿಗೆ ಮೊಟ್ಟೆ ಬೋಂಡ ಅಂದರೆ ತುಂಬ ಇಷ್ಟ. ಹಂಗಾಗಿ ಅಲ್ಲೇ ನಮ್ಮ ಮನೆ ಹತ್ರನೇ ಚೆನ್ನಾಗಿ ಮಾಡ್ತಾರೆ ಮೊಟ್ಟೆ ಬೋಂಡ ಅಂದ್ಬಿಟ್ಟು ಅದನ್ನು ತಿನ್ಕೊಂಡು ಮನೆಗೆ ಬಂದ್ವಿ.
ಶಾಪಿಂಗ್ ಮಾಡ್ಕೊ ಬಂದೆ
ಏನು ಶಾಪಿಂಗ್ ಮಾಡ್ಕೊ ಬಂದಿಪ್ಪ?
ನೋಡಿ.
ಓಹೋ, ಇಷ್ಟೊಂದು ಶಾಪಿಂಗ್ ಮಾಡ್ಕೊ ಬಂದ್ಬಿಟ್ಟಿದ್ದೀರಾ.
ಇನ್ನೊಂದು ಬ್ಯಾಗ್ ಎಲ್ಲವಾ?
ಇನ್ನೊಂದು ಬ್ಯಾಗ್ ಇಲ್ಲ,
ಇನ್ನೊಂದು ಬ್ಯಾಗ್ ಕೊಡು.
ಅದು ಎತ್ತಕ್ಕಾಗುತ್ತೆ ನಿಂಗೆ? ಹಾಂ ಸರಿ.
ಇನ್ನ ಸ್ವಲ್ಪ ಇನ್ನ ಸ್ವಲ್ಪ ಶಾಪಿಂಗ್ ಮಾಡ್ಕೊ ಬಂದೆ. ಏ ಕೊಡು, ನಂದು ಸ್ಪೈಡರ್, ನಂದದು ಇದು ನಂದು ಸ್ಪೈಡರ್ ಮ್ಯಾನ್.
ಓಹೋ, ವಾಟ್ರ್ ಬಾಟ್ಲು.
ಏ ನಂದು ಕೊಡು,
ಆಯ್ತಿರು ಕೊಡ್ತಾನೆ.
ಇದು ನಂದೆ. ಇನ್ನು ಬಾಕ್ಸ್ ತೋರಿಸ್ತೀನಿ ಇರು, ಬಾಕ್ಸ್ ಬಾಕ್ಸ್ ತೋರಿಸ್ತೀನಿ.
ಏನು ಇದು, ಏನು ಈ ಥರ ಅಣ್ಣ?
ಏ ಬಾಕ್ಸ್ ತೋರಿಸ್ತೀನಿ
ಇರು ಇರು, ಅಣ್ಣ ಬಾಕ್ಸ್ ತೋರಿಸ್ತಾನೆ. ಅಯ್ಯೋ ಪಾಪು, ಎಲ್ಲ ಹಿಂಗ್ ಕಿತ್ತಾಕ್ಬಿಟ್ಟಲ್ಲ ಒಂದೇ ಸತಿ.
ಇರು, ನಮ್ಮ ಅಪ್ಪನ ಕೈಲಿ
ಅವನ್ ತೋರ್ಸ್ಕೊ ಬಂದ್ಬಿಡು ಹಂಗೆ.
ಅವಂಗ ತೋರ್ಸ್ಕೊ ಬಾ.
ಅವು ಅಪ್ಪಂಗೆ ಮೆಲ್ಲು ಮುಚ್ಬಿಟ್ಟು ತಕೊರ್ಬೇಕು.
ಹ್ಞೂ ತಕೊಂಡು ಆಯ್ತು, ತಗೋ ತೋರ್ಸೋಗು, ತೋರ್ಸು.
ನೋಡ್ಕೊಬಿಟ್ರೆ ಇಲ್ಲಿ ನೋಡಿ ಸ್ಪೈಡರ್ ಮ್ಯಾನ್ ಎಷ್ಟವ್ರೆ, ಸ್ಪೈಡರ್ ಮ್ಯಾನ್ ಎಷ್ಟವ್ರೆ ನೋಡಿ ಇಲ್ಲಿ.
ಓ ವಾವ್, ಸ್ಪೈಡರ್ ಮ್ಯಾನ್ಗಳು ಸೂಪರ್ ಆಗಿದೆ.
ಈ ಕೊಡ್ರು ನಂದು.
ಆಯ್ತು, ತೋರ್ಸ್ಬಿಟ್ಟು ಬರೋಗ ಆಯ್ತು.
ಇರು, ಹೌಸ್ ಮಡಿಕತ್ತ ಇದು ಹಾಕ್ಬಿಡು, ಪ್ಯಾಕ್ ಮಾಡ್ತೀನಿ.
ಲಡ್ಡು ಇಲ್ಲಿ ನಿಂಗೆ ಇದು, ಲಡ್ಡು ನಿಂಗೆ.
ಮುನ್ನ ಮುನ್ನ ಮಮ್ಮ ಬಂದ್ಲಾ?
ಅಮ್ಮ ನಂದು, ಅಮ್ಮ ನಂದು. ಈ ನೀರು ಕುಡಿತೀವಿ ಈಗ.
ಊಟ ಎಲ್ಲ ಮತ್ತು ನೈಟ್ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಜಶ್ವಿತ್ ಅದು ಬುಕ್ಕೆಲ್ಲ ಕರೆಕ್ಟಾಗಿದೆಯಾ ಅಂತ ಎಲ್ಲ ಚೆಕ್ ಮಾಡಬೇಕಿತ್ತು. ರ್ಯಾಪರೆಲ್ಲ ಹಾಕಿಟ್ಟಿದ್ದೆ. ಅವ್ರ ಟೀಚರ್ ಬಂದು ಬುಕ್ಕೆಲ್ಲ ಕೊಡೋಕ್ಕೆ ಕೇಳಿದರು. ಹಂಗಾಗಿ ಬುಕ್ಕೆಲ್ಲ ಒಂದು ಕಡೆ ಕರೆಕ್ಟಾಗಿ ಎತ್ತಿಟ್ಕೋತಾ ಇದ್ದೆ ಎಲ್ಲನೂ.
ಏ ಮುನ್ನ, ಲೋ
ಹಾಗೆ ಬ್ಯಾಗ್ ಮತ್ತು ಲಂಚ್ ಬ್ಯಾಗ್ ಆಗಿರ್ಬೋದು, ಹಾಗೆ ಬುಕ್ ಎಲ್ಲ ಕೊಟ್ಟು ಕಳಿಸ್ತೀನಲ್ಲ ಆ ಬ್ಯಾಗ್ ಎಲ್ಲದಕ್ಕೂ ಲೇಬಲ್ ಹಾಕ್ಬಿಟ್ಟು ನೇಮ್ ಬರೆಯೋಕ್ಕೆ ಹೇಳಿದರು.
ಮೈಕೊಳ್ಳಲ್ಲ ನೀನು? ಇನ್ನು ನೇಮ್ ಬರಿಬೇಕಾ?
ಯಾಕಂದರೆ ಎಲ್ಲ ಬ್ಯಾಗೆಲ್ಲ ಒಂದೇ ಥರ ಎಲ್ಲ ಸ್ಕೂಲಲ್ಲೇ ಕೊಟ್ಟಿರೋದಲ್ವ, ಒಂದೇ ಥರ ಇರುತ್ತೆ, ಕನ್ಫ್ಯೂಸ್ ಆಗುತ್ತೆ ಮಕ್ಳಿಗೆ ಅಂದ್ಬಿಟ್ಟು ಎಲ್ಲ ಲೇಬಲ್ ಹಾಕಿ ಕಳಿಸಿ ಅಂತ ಮೆಸೇಜ್ ಮಾಡಿದರು.
ಅದೆಲ್ಲ ತಗೊಂಡಿರ್ಲಿಲ್ವಾ? ಲೇಬಲ್ ಎಲ್ಲ ತಗೊಂಡಿರ್ಲಿಲ್ವಾ?
ಹಂಗಾಗಿ ಎಲ್ಲ ಒಂದು ಕಡೆಯಿಂದ ಎಲ್ಲ ಲೇಬಲ್ ಹಾಕ್ತಾ ಇದೆ.
ಅಲ್ಲ, ಮತ್ತೆ ರ್ಯಾಪರ್ ಹಾಕ್ದಾಗಲೇ ಹಾಕೋಬೇಕಲ್ವ ನೀನು?
ಎಲ್ಲ ನೇಮೆಲ್ಲ ಬರ್ದು ಎಲ್ಲ ಕರೆಕ್ಟಾಗಿದೆ ಅಂತ ಎಲ್ಲ ಚೆಕ್ ಮಾಡ್ಕೋತಾ ಇದೆ. ಭರತ್ ಅವರು ಮುನ್ನನ್ನ ಕರ್ಕೊಂಡು ಕೂತಿದ್ರು ಅವರು ನನ್ನ ಜೊತೆನೇ. ಜಶ್ವಿತ್ ಮಲ್ಕೊಬಿಟ್ಟ. ಲಾಸ್ಟ್ ಇಯರು ಅವ್ನು ಸ್ಕೂಲ್ಗೆ ಹೋಗಿದ್ರು, ಸಮ್ಮರ್ ಹಾಲಿಡೇ ಮುಗಿಸಾದ್ಮೇಲೆ ಮತ್ತೆ ಸ್ಕೂಲ್ಗೆ ಹೋಗ್ತಿದ್ದಾನೆ ಅಂದರೆ ಅದೊಂಥರ ಏನೋ ಖುಷಿ.
ಬ್ಯಾಗ್ ಎಲ್ಲ
ಸೊ ಹಾಗಾಗಿ ಎಲ್ಲರ ಎಲ್ಲ ರೀತಿಯೂ ಪ್ರಿಪ್ರೇಷನ್ ಮಾಡಾಯಿತು ಅವನು ಸ್ಕೂಲ್ಗೆ ಹೋಗೋದಕ್ಕೆ.
ಟೈಮ್ ಹತ್ತುವರೆ ಆಗೈತೆ. ನಮ್ಮ ಲಡ್ಡು ಆಟ ಸಾಮಾನೆಲ್ಲ ಅಂಟ್ಕೊಂಡು ಕೂತವನೆ. ಲಡ್ಡು, ನಿಂಗೆ ನಿದ್ದೆ ಬತ್ತಿಲ್ವಾ? ಮತ್ತು ಮಲ್ಕೋ. ಗೊತ್ತಿಲ್ಲಪ್ಪ, ಎಲ್ಲ ಎಲ್ಲ ಆಟ ಆಡ್ಬೇಕಾರೆ ಎಲ್ಲ ಹಾಕೋರೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಸಪೋರ್ಟ್ ಮಾಡಿ. Thank you. Laddu ಬಾಯ್ ಮಾಡಿಬಿಡು. ಬಾಯ್ ಬಾಯ್ ಬಾಯ್.
ಬಾಯ್.